Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಿರಂಜನ್ ಮಾತಾಡ್ತಿರೋದು. tech freedom ನಲ್ಲಿ ಆದಂತಹ ಒಂದು ಹೊಸ ಅಪ್ಡೇಟ್ ಬಗ್ಗೆ ಇವತ್ತು ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೀನಿ. ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಟೆಕ್ನಾಲಜಿ ರಿಲೇಟೆಡಾಗಿ ಸಂಬಂಧಿಸಿದಂತೆ ಎಲ್ಲ ವೀಡಿಯೋಗಳು, ಟೆಕ್ಸ್ಟ್ಗಳೆಲ್ಲ ಶೇರ್ ಮಾಡ್ತಾ ಇರ್ತೀನಿ, ಓಕೆನಾ? ಹಾಗಾದರೆ ವೀಡಿಯೋನ ಪ್ರಾರಂಭಿಸೋಣ. ಮತ್ತೊಮ್ಮೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೆ ನೋಡಿ, ಓಕೆನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
Search.
ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಓಕೆ, ನಾನೀಗ tech freedom ಒಳಗಡೆ ಹೋಗ್ತಾ ಇದ್ದೀನಿ. tech freedom ನಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ, ಒಂದು ಹೊಸ ಫ್ಯೂಚರನ್ನು ಅವರು ಆ್ಯಡ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ನಿನ್ನೆ ಎರಡನೇ ತಾರೀಕು, ಮಾರ್ಚ್ ಎರಡನೇ ತಾರೀಕು ಅವರು ನಿನ್ನೆ ಈ ಒಂದು ಅಪ್ಡೇಟನ್ನು ಮಾಡಿದ್ದಾರೆ. ಇದರಲ್ಲಿ ನಿನ್ನೆ voice by T T S ಅದನ್ನು ತಗೊಂಡು ತಗೊಂಬಂದು ಎರಡು ವರ್ಷ ಆಯಿತಂತೆ. ಅದರ ಪ್ರಯುಕ್ತವಾಗಿ ಒಂದು ಹೊಸ ಒಂದು ಫ್ಯೂಚರನ್ನು ಅವರು ಲಾಂಚ್ ಮಾಡಿದ್ದಾರೆ. ಅದು ಯಾವ ಫ್ಯೂಚರ್, ಹೇಗೆ ವರ್ಕ್ ಆಗ್ತಾಯಿದೆ ಅಂತೇಳಿ ಎಲ್ಲ ನೋಡ್ಕೊಂಬರೋಣ, ಓಕೆನಾ? ಬನ್ನಿ ವೀಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಈಗ tech freedom ಒಳಗಡೆ ಹೋಗ್ತಾ ಇದ್ದೀನಿ.
App screen page three of four. Telegram.
Okay, Tech freedom ಒಳಗಡೆ ಹೋಗ್ತಾ ಇದ್ದೀನಿ.
Tech Freedom. Tech Freedom.
ಈ ಅಪ್ಡೇಟ್ ಇನ್ನೂ ಆಗಿಲ್ಲ, ನಿಮ್ಮಲ್ಲಿ ಬಂದಿಲ್ಲ ಅಂತಂದರೆ ನಿಮ್ಮ tech freedom ನ ಪ್ಲೇಸ್ಟೋರ್ನಲ್ಲಿ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಆಲ್ಮೋಸ್ಟ್ ನಿನ್ನೆನೇ ಬಂದಿದೆ ಎಲ್ರಿಗೂ, ನನಗೆ ಕೂಡ ಬಂದಿತ್ತು, ಬಟ್ ನಾನು ಈಗ ವೀಡಿಯೋನ ಮಾಡ್ತಾಯಿದ್ದೀನಿ ಇದನ್ನು,
More options. App backup button and list.
ಓಕೆನಾ? ಓಕೆ, ನೋಡೋಣ.
Assistant button.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ. ಈಗ ಇವೆಲ್ಲ ಹಳೆ ಫ್ಯೂಚರ್ಗಳು.
Cash reader. Document. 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 Image. Gen. Image reader. Button. Instant. Link saver. Button. My player. News. Button.
ಹಾಂ, news ಈ ಒಂದು ಫ್ಯೂಚರ್ ಹೊಸದಾಗಿ ಬಂದಿದೆ ನಮ್ಮ tech freedom ನಲ್ಲಿ. ಹೊಸ ಅಪ್ಡೇಟ್, ನಿನ್ನೆಯ ಒಂದು ಅಪ್ಡೇಟ್ನಲ್ಲಿ news ಅಂತ ಒಂದು ಹೊಸ ಒಂದು ಫ್ಯೂಚರನ್ನು tech freedom ನಲ್ಲಿ ಆ್ಯಡ್ ಮಾಡಿರುವಂಥದ್ದು. ಈ ಫ್ಯೂಚರ್ ಹೇಗೆ ವರ್ಕ್ ಆಗುತ್ತೆ ಏನು ಅಂತ ನೋಡ್ಕೊಂಬರೋಣ. ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನೀಗ.
Heading.
Okay
Categories are loaded successfully.
Okay ಇಲ್ಲಿ ಕ್ಯಾಟಗರಿಗಳು ಬಂದಿರ್ತವೆ, ಅಂದರೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಕ್ಯಾಟಗರಿಗಳೆಲ್ಲ ಬಂದಿರ್ತವೆ, ಓಕೆನಾ?
News. News. Language. English. Button.
Okay, ಲ್ಯಾಂಗ್ವೇಜನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲೆಲ್ಲ ನ್ಯೂಸ್ಗಳು ಸಿಗ್ತವೆ, ಅಂದರೆ ವಾರ್ತೆಗಳು. ಇದು ಇದರಲ್ಲಿ ಲ್ಯಾಂಗ್ವೇಜ್, ಇಲ್ಲಿ ಲ್ಯಾಂಗ್ವೇಜ್ ಡಿಫಾಲ್ಟಾಗಿ ಇಂಗ್ಲೀಷ್ ಸೆಟ್ ಆಗಿರುತ್ತೆ. ಸುಮಾರು ಎಂಟು ಭಾಷೆಗಳನ್ನು ಅವರು ಈಗ ಸದ್ಯ ಇದರಲ್ಲಿ ಇದೆ, ಬಟ್ ಇದರಲ್ಲಿ ಕನ್ನಡ ಇಲ್ಲ ಈಗ, ಓಕೆನಾ? ಕನ್ನಡ ಬಿಟ್ಟು ಇನ್ನು ಯಾವ ಲ್ಯಾಂಗ್ವೇಜ್ ಇದೆ ಅಂತ ನೋಡ್ಕೊಂಬರೋಣ.
Select language.
Okay, ಇಲ್ಲಿ ಎಂಟು ಲ್ಯಾಂಗ್ವೇಜ್ಗಳಿದ್ದಾವೆ. ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತಿದೆ, ಇದ್ರ ಮೇಲೆ ಸಾರಿ ಒಂದು ನಿಮಿಷ.
News. India. Language. English. Button. Out of list.
okay, Language English ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ ನಾನು.
Select language.
Okay, select language ಅಂತ ಬಂತು. ಇಲ್ಲಿ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ ಯಾವ ಲ್ಯಾಂಗ್ವೇಜ್ ಇದೆ ಅಂತೇಳಿ.
English.
English ಇದೆ, Bengali ಇದೆ, ಓಕೆನಾ?
Bengali.
Bengali, English, Gujarati, Hindi, Malayalam, Marathi, Tamil, Telugu, ಓಕೆನಾ?
English. Gujarati. Hindi. Malayalam. Marathi. Tamil. Telugu.
ಈಗ ಇಂಗ್ಲೀಷ್ ಸೆಲೆಕ್ಟ್ ಆಗಿದೆ. ನಿಮಗೆ ಬೇರೆ ಲ್ಯಾಂಗ್ವೇಜ್ ಬೇಕಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಎಂಟು ಲ್ಯಾಂಗ್ವೇಜ್ಗಳಿದೆ ಇದರಲ್ಲಿ.
News.
Okay, ನಾನು ಬ್ಯಾಕ್ ಬಂದಿದ್ದೀನಿ.
India. In list. Language.
English. Button. Out of list.
Okay, ನಾನು ಲ್ಯಾಂಗ್ವೇಜ್ನ ಇಂಗ್ಲೀಷ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇನ್ನು ಕ್ಯಾಟಗರಿ ಏನೇನಿದ್ದಾವೆ ಅಂತೇಳಿ ನೋಡ್ಕೊಂಬರೋಣ ಒಂದು ಸಲ.
India. In list.
India ಇದೆ, cricket, people, mobility,
Cricket. People. Mobility. World. Mobility. World.
world, states, entertainments, sports, business, health, technology, lifestyle, science and environment, blogs ಇವಿಷ್ಟು ಇದ್ದಾವೆ.
States. Entertainment. Sports. Business. Health. Technology. Lifestyle. Science and environment. Blogs.
ನಾನು ಇದರಲ್ಲಿ ಯಾವುದಾದ್ರೂ ಒಂದು ಒಂದನ್ನು ಮಾತ್ರ ತೋರಿಸ್ಕೊಡ್ತೀನಿ.
Science and lifestyle. Health. Sports. And states. World. Mobility. People.
Okay, ನಾನೀಗ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
Cricket. India. Language. English. India. In list.
Okay, ಒಂದು ಸಲ ಇಂಡಿಯಾ ಇದರೊಳಗಡೆ ಏನಿದೆ ನೋಡ್ಕೊಂಬರೋಣ. ಇದ್ರ ನಂತರ ಕ್ರಿಕೆಟ್ ಎರಡನ್ನ ನಾನು ಎರಡು Category ಎರಡು ಕ್ಯಾಟಗರಿನ ಮಾತ್ರ ತೋರಿಸ್ಕೊಡ್ತೀನಿ, ಎಕ್ಸ್ಪ್ಲೋರ್ ಮಾಡ್ತೀನಿ.
Heading. Posts are loaded successfully. Posts.
ಇನ್ನು ಉಳ್ಕಿದ್ದೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡಿ. ಓಕೆನಾ
Posts. Israel sus- electrifying. Israel suspends Gaza aid until Hamas accepts U S backed ceasefire extension.
ಓಕೆನಾ ಇಷ್ಟೇ ಇರುತ್ತೆ. ಅಂದರೆ ಈ ಒಂದು ನ್ಯೂಸ್ನ ಟೈಟಲ್ ಮಾತ್ರ ಇರುತ್ತೆ. ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ ಈಗ.
Heading.
Okay okay news load ಆಗಿದೆ ಅಂತ ಹೇಳ್ತಾ ಇದೆ.
The news is loaded successfully. News.
ಇದು ಈಗ ಪೋಸ್ಟ್ ಎಲ್ಲ ಓಪನ್ ಆಗಿರುತ್ತೆ ಇದ್ರ ಬಗ್ಗೆ.
News. Share article. Button.
Okay, share article ಅಂತಿದೆ, ಇಲ್ಲಿಂದ ನೀವು ಶೇರ್ ಮಾಡ್ಬೋದು ಇದನ್ನು. ಓಕೆನಾ, ನೆಕ್ಸ್ಟ್ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Post title. Heading.
Post title ಅಂತಿದೆ,
Israel halts humanitarian aid to Gaza until Hamas agrees to U S backed ceasefire extension.
ಇದು ಪೋಸ್ಟ್ನ title, Published on.
Published on. Heading. twenty twenty-five dash zero three dash zero three zero seven zero eight fourteen.
Okay, ಇದು ಇವತ್ತಿಂದೇ ಇವತ್ತು ಪಬ್ಲಿಷ್ ಮಾಡಿರೋದು. ಓಕೆನಾ, ಝೀರೋ ತ್ರೀ ಅಂದರೆ ಮಾರ್ಚ್ ಇವತ್ತಿಂದು ಬೆಳಿಗ್ಗೆ ಪಬ್ಲಿಷ್ ಆಗಿದೆ ನ್ಯೂಸು.
Article. Heading.
Article, ಇಲ್ಲಿ ಎಲ್ಲ ಆರ್ಟಿಕಲ್ ಫುಲ್ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಕೇಳಿಸ್ಕೊಳ್ಳಿ.
Israel announced on Sunday, local time, that it has stopped the entry of all humanitarian aid into Gaza until Hamas agrees to a U S-backed extension of the ceasefire deal, following the expiration of phase one of the agreement on Saturday, Al Jazeera reported. Prime Minister Benjamin Netanyahu's office confirmed that he supported a U S proposal to temporarily extend the ceasefire during the Islamic holy month of Ramadan and the Jewish holiday of Passover. The proposal includes the release of half of the hostages held in Gaza when the deal begins. However, Hamas, which is demanding Israel's withdrawal from Gaza, immediately rejected the proposal, saying that Netanyahu and his government was carrying out a blatant coup against the ceasefire deal that had already been agreed. As per Al Jazeera, the situation escalated quickly after Hamas's rejection, intensifying the standoff over the ceasefire that had ended months of fighting in Gaza. Netanyahu's office said Sunday that in light of Hamas's refusal to accept the U S envoy Steve Witkoff framework for continuing the talks two dash with Israel had agreed to two dash Prime Minister Netanyahu has decided that, as of this morning, all entry of goods and supplies into the Gaza Strip will be stopped. The Israeli Prime Minister's office, P M O, warned of additional consequences if Hamas continues to refuse to accept the proposal. Israel would not allow a ceasefire without the release of the remaining hostages, the statement added. Article heading.
ಓಕೆನಾ, ಇದೇ ರೀತಿಯಾಗಿ ನೀವು ನ್ಯೂಸ್ನ ಫುಲ್ಲಾಗಿ ರೀಡ್ ಮಾಡ್ಬೋದಾಗಿರುತ್ತೆ. ಇದನ್ನು ಶೇರ್ ಮಾಡ್ಬೋದು. ಇಲ್ಲಿ ನೋಡಿ,
twenty published. Israel halts post title. Share article. News. Share article. Button.
Share article button ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲೆಲ್ಲ ವಾಟ್ಸಪ್ ಎಲ್ಲ ಹೋಗ್ತಾ ಓಪನ್ ಆಗ್ತವೆ.
Share. Copy. Button.
ಓಕೆನಾ, ನೀವು ಕಾಪಿ ಮಾಡ್ಕೋಬೋದು.
Karnataka second Puck Arts twenty twenty-four.
ಓಕೆನಾ,
Copy. Read Israel halts humanitarian.
ಹಾಂ, ಇದು ಹಾಗೆ ಲಿಂಕ್ ಕೂಡ ಶೇರ್ ಆಗುತ್ತೆ ಅವರಿಗೆ. ಲಿಂಕ್ ಶೇರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಆಟೋಮೆಟಿಕಲಿ ಅವರು ಅವರಿಗೆ
News.
ನ್ಯೂಸನ್ನು ಓದ್ಬೋದಾಗಿರುತ್ತೆ. ಅಂದರೆ ಲಿಂಕ್ ಶೇರ್ ಆಗಿರುತ್ತೆ, ಪೋಸ್ಟ್ ಟೈಟಲ್ ಅನ್ನು ಶೇರ್ ಆಗಿರುತ್ತೆ ಆಲ್ಮೋಸ್ಟ್. ಓಕೆನಾ, ಒಂದು ಸಲ ಒಂದು ಸಲ ಶೇರ್ ಮಾಡಿ ತೋರಿಸ್ತೀನಿ ನೋಡಿ.
News on top. Share on bottom.
Okay.
Messages.
Share chat. More.
Okay, ನಾನು WhatsApp
More. SnapTube. Download. Drive. Telegram. WhatsApp Business. Insta. WhatsApp Business. Column four.
Okay WhatsApp business select ಮಾಡ್ಕೊಂಡಿದ್ದೀನಿ.
WhatsApp Business. Scan your found ten thirty-three results. Uh, no match. Use pin button. Scan your fingerprint. Unlock. Scan your use pin button. Unlock the use.
Okay, ನಿಮಿಷ.
Scan your fingerprint. Use pin button. Unlock the use WhatsApp. No match. WhatsApp Business. Send.
Okay, open ಆಗಿದೆ, ಒಂದು ನಿಮಿಷ.
Search. Button. My stat contact settings. Frequent page. Contact Karnataka. Detected. Mobile. Detect recent chat. S Niranjan.
Okay, ನನ್ನ ಚಾಟಿಗೆ ನಾನು ಶೇರ್ ಮಾಡ್ಕೊತೀನಿ.
Selected. One selected. Send.
Okay, send ಕೊಡ್ತೀನಿ, ಒಂದು ನಿಮಿಷ. ಅದು ಯಾವ ರೀತಿ ಬರುತ್ತೆ ಏನಂತೇಳಿ ತೋರಿಸ್ತೀನಿ ನೋಡಿ.
WhatsApp. Send. Button. Camera. Button. Double tap to send a photo or video.
okay,
Today, read Israel halts humanitarian aid to Gaza until Hamas agrees to U S-backed ceasefire extension on Tech Freedom here. H T T P S colon two slash news dot tech freedom dot in question mark equals two million.
ಓಕೆನಾ? ಅವರಿಗೆ ಆ ಪೋಸ್ಟಿಂದ ಒಂದು ಟೈಟಲ್ ಶೇರ್ ಆಗುತ್ತೆ ಮತ್ತು link share ಆಗುತ್ತೆ.
H T T P S colon. Today, read.
Link share ಮಾಡಿದ ಕೂಡಲೇ ಆಟೋಮೆಟಿಕಲಿ ಅವರು ನ್ಯೂಸ್ನ ರೀಡ್ ಮಾಡ್ಬೋದು. ಓಕೆನಾ?
Scan your fingerprint.
Back ಬರ್ತೀನಿ ಇಲ್ಲಿಂದ.
WhatsApp Business. News.
Okay
Israel announced on Sunday, local time.
Okay ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ ನಾನು ಮತ್ತೆ.
Posts.
Okay
Posts. Israel suspends Gaza aid until posts out of list.
Okay posts ಅಂತ ಇಲ್ಲಿ ಇರುತ್ತೆ ಅಲ್ಲ, ಪೋಸ್ಟ್ ಎಲ್ಲ ಬಂದಿರುತ್ತೆ ಅಂದರೆ ನ್ಯೂಸ್ ಎಲ್ಲ ಇಲ್ಲಿ ನೀವು ಓದ್ಬೋದು.
Israel suspend posts out of list.
ನಾನು ಇಂಡಿಯಾ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಂಡಿಯಾಕ್ಕೆ ಸಂಬಂಧಪಟ್ಟಂತಹ ಎಲ್ಲ ನ್ಯೂಸ್ಗಳೆಲ್ಲ ಬರ್ತವೆ.
Israel suspends electrifying workout. Man per Punjab police raids five hundred ten locations. N A B forty-three smugglers and anti-drug. Haryana municipal polls. forty-six percent voter turnout recorded in peaceful elections.
ಓಕೆನಾ? ಇದೇ ರೀತಿಯಾದಂಥ ಪೋಸ್ಟರ್ಸ್ ಪೋಸ್ಟ್ಗಳನ್ನೆಲ್ಲ ನೀವು ನೋಡ್ಕೊತ ಹೋಗ್ಬೋದು.
Immunity.
ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಶೇರ್ ಮಾಡ್ಬೋದು. ಮತ್ತು ನೀವು ಎಲ್ಲ ಆ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಟೋಟಲ್ ಇನ್ಫಾರ್ಮೇಷನ್ ಎಲ್ಲ ಅಲ್ಲಿ ನೀವು ರೀಡ್ ಮಾಡಿಸ್ಕೋಬೋದು. ಓಕೆನಾ? ಇಲ್ಲಿಂದ ಬ್ಯಾಕ್ ಬರ್ತಿದ್ದೀನಿ ಮತ್ತೆ.
News.
Okay
News. Language. India. And list.
Okay ಇಂಡಿಯಾನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಈಗ ನೆಕ್ಸ್ಟು
Cricket.
Cricket, ಇದು ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಇರ್ತವೆ. ಇದನ್ನು ಕೂಡ ಒಂದು ಸಲ ನೋಡ್ಕೊಂಬರೋಣ.
Heading.
Okay
Back. Posts. Posts. K L Rahul's poor wicket keeping frustrates Rohit. Posts. Out of list.
Okay ಇಲ್ಲಿ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಪೋಸ್ಟ್ಸ್ ಪೋಸ್ಟ್ ಪೋಸ್ಟ್ಗಳೆಲ್ಲ ಸಿಗ್ತಾ ಹೋಗ್ತವೆ. ನಿಮಗೆ ಯಾವ ಒಂದು ಪೋಸ್ಟ್ನ ರೀಡ್ ಮಾಡ್ಬೇಕನ್ಸುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಾನು ಫಸ್ಟ್ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊತೀನಿ ಇಲ್ಲಿ.
K L Rahul's K K R Rohit Sharma son Australia name is Virat Kohli's hilarious. Australia name is Virat Kohli's hilariously touching gesture to Azhar Patel goes viral.
Okay, ಇದೊಂದು ಸೆಲೆಕ್ಟ್ ಮಾಡ್ಕೊತಿದ್ದೀನಿ ನಾನು. ವಿರಾಟ್ ಕೊಹ್ಲಿ ಸಂಬಂಧಪಟ್ಟಂತೆ ಒಂದು News ಇದೆ.
Heading. The news is loaded successfully.
Okay,
News. News. Share article button.
Share article share ಮಾಡ್ಬೋದು. ಇದನ್ನು ಲಿಂಕ್ ಲಿಂಕ್ ಶೇರ್ ಆಗುತ್ತೆ. ಹಾಗೆ ಪೋಸ್ಟ್ ಒಂದು ಟೈಟಲ್ ಕೂಡ ಶೇರ್ ಆಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ ಟೋಟಲ್ ಎಲ್ಲ ನ್ಯೂಸ್ನ ರೀಡ್ ಮಾಡ್ಬೋದಾಗಿರುತ್ತೆ.
Post title heading.
Post title.
Virat Kohli's hilariously touching gesture to Azhar Patel goes viral.
Okay,
Published on twenty twenty-five dash zero three dash zero three ten twenty-two forty-three.
ಇದು ಕೂಡ ಇವತ್ತು ಪಬ್ಲಿಷ್ ಮಾಡಿದ್ದು.
Article heading.
ನೀವು ಯಾವತ್ತು ಪಬ್ಲಿಷ್ ಮಾಡಿದ್ದು ಅಂತ ಕೂಡ ಇಲ್ಲಿ ತಿಳ್ಕೊಬೋದು ನೀವು. ಓಕೆನಾ?
Back button. News. Share article.
ಒಂದು ನಿಮಿಷ,
Virat Kohli has always been a crowd favorite, not just for his ma- back button. Virat Kohli has always been a crowd favorite, not just for his article heading. Back button.
ಐದು ನಿಮಿಷ.
Virat Kohli has always been a crowd favorite. Article. Virat Kohli's hilarious post title heading. Virat Kohli published on heading twenty article heading.
Okay, article ಅಂತಿದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ
Virat Kohli has always been a crowd favorite, not just for his match-winning performances, but also for his on-field antics that entertain millions. During India's final Group A. Article heading.
ಓಕೆನಾ, ಆರ್ಟಿಕಲ್ ಅಂತೇಳಿ ಹೇಳಿದ ಕೂಡಲೇ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ ಕೂಡಲೇ ಅದು ಆಟೋಮೆಟಿಕಲಿ ಆ ನ್ಯೂಸ್, ಆ ಪೋಸ್ಟಿಗೆ ಸಂಬಂಧಪಟ್ಟಂತೆ ಏನು ನ್ಯೂಸ್ ಇದೆ ಅದೆಲ್ಲ ಟೋಟಲಿ ಓದಿ ಹೇಳುತ್ತೆ. ಓಕೆನಾ? ಇದೇ ರೀತಿಯಾದಂತಹ ಪೋಸ್ಟ್ಗಳನ್ನು ನೀವು ಆ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ನ್ಯೂಸ್ಗಳನ್ನು ನೀವು ರೀಡ್ ಮಾಡಿಸ್ಕೋಬೋದಾಗಿರುತ್ತೆ.
Posts. News.
ಓಕೆನಾ?
People. Mobility.
Okay, Cricket ಆಯಿತು, People, ನೀವು ಇವುಗಳನ್ನೆಲ್ಲ ನೀವೇ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬನ್ನಿ.
People. Cricket. People. Mobility.
Mobility ಇದೆ, World ಇದೆ, ಇದು ಜಗತ್ತಿಗೆ ಸಂಬಂಧಪಟ್ಟಂತೆಲ್ಲ ನ್ಯೂಸ್ಗಳಿರ್ತವೆ ಇದರಲ್ಲಿ.
World. States.
States ಇದೆ, ಕರ್ನಾಟಕ ಕೂಡ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ಸ್ಗಳಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಇರುತ್ತೆ ಇದರಲ್ಲಿ.
Entertainment.
Entertainment ಇದೆ, ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ಎಲ್ಲ ನ್ಯೂಸ್ಗಳು ಸಿಗ್ತವೆ ಇದರಲ್ಲಿ.
Sports. Business.
ಬಿಸ್ನೆಸ್ಗೆ ಸಂಬಂಧಪಟ್ಟಂಥ ನ್ಯೂಸ್ಗಳು, Health ಹೆಲ್ತ್ಗೆ ಸಂಬಂಧಪಟ್ಟಂಥ ನ್ಯೂಸ್ಗಳು, Technology, life style, science and environment blogs.
Health. Technology. Lifestyle. Technology. Lifestyle. Science and environment. Blogs.
ಓಕೆನಾ?
Science and lifestyle. Technology. Health.
Okay, health ಒಳಗಡೆ ನೋಡೋಣ, ಇಲ್ಲಿ ಏನು ಬರುತ್ತೆ ಸ್ವಲ್ಪ.
Heading. Heading posts three full stop. Posts. Posts are loaded. Five foods you should avoid. Study identifies p-tau protein isoform linked to Alzheimer's disease. Five foods you should avoid eating on an empty stomach for better health.
Okay
Study identifies p-tau protein isoform linked to Alzheimer's disease.
Okay ನಾನು ಇವುಗಳನ್ನೆಲ್ಲ ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಸೇಮ್ ಎಲ್ಲ ಸೇಮ್ ಟು ಸೇಮ್ ಎಲ್ಲ ಫೀ ಇರ್ತದೆ. ಹಾಗಾಗಿ ನಾನು ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಇಷ್ಟು ಪೋರ್ಟ್ಸ್ಗಳು ಸಾರಿ ಪೋಸ್ಟ್ಗಳೆಲ್ಲ ಬಂದಿರ್ತವೆ. ಆ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ ನೀವು ಶೇರ್ ಮಾಡ್ಬೋದು ಅಥವಾ ಅದನ್ನು ಟೋಟಲಿ ಎಲ್ಲ ರೀಡ್ ಮಾಡ್ಕೋಬೋದು. ಓಕೆನಾ? ಆರ್ಟಿಕಲ್ನ ಟೋಟಲಿ ನೀವು ರೀಡ್ ಮಾಡ್ಬೋದು.
News.
Okay, back ಬರ್ತಿದ್ದೀನಿ.
Tech freedom.
Okay, ಇದರಲ್ಲಿ ಬಂದಂತಹ ಒಂದು ಹೊಸ ಫ್ಯೂಚರ್ ಇದಾಗಿತ್ತು. ಇನ್ನು ಅವರು ಇನ್ನೂ ಒಂದು Voicify T T S
Voice recorder button. Voicify T T S button.
ಇದನ್ನು ಲಾಂಚ್ ಮಾಡಿ ಎರಡು ವರ್ಷಗಳಾಯಿತು ಅಂತ ಹೇಳೋ ಅವರು ಹೇಳಿದ್ದಾರೆ. ನಿನ್ನೆಗೆ ಮಾರ್ಚ್ ಎರಡನೇ ತಾರೀಕಿಗೆ ಎರಡು ವರ್ಷ ಆಯಿತು ಅಂತ ಹೇಳಿದ್ದಾರೆ. ಇದೆಲ್ಲ ಡೆವಲಪ್ ಮಾಡಿದ್ದಾರೆ, ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಇದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಅವರು ರೆಕಮೆಂಡ್ ಮಾಡಿದ್ದಾರೆ. ನೀವು ಕೂಡ ಚೆನ್ನಾಗಿದೆ, ಇದನ್ನು ಯೂಸ್ ಮಾಡ್ಕೋಬೋದು. ಓಕೆನಾ? ಇನ್ನು ಇದರಲ್ಲಿ Kannada ಲ್ಯಾಂಗ್ವೇಜ್ ಇನ್ನೂ ಆ್ಯಡ್ ಮಾಡಿಲ್ಲ ನ್ಯೂಸ್ನಲ್ಲಿ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ತಾರೆ.
One U I home. Search and major.
ನಾವು ಕೂಡ ಕಮೆಂಟ್ ಮಾಡೋಣ, ಎಲ್ಲ ಸೇರಿಕೊಂಡು ಕರ್ನಾಟಕದವ್ರು ಕಮೆಂಟ್ ಮಾಡಿದರೆ ಖಂಡಿತ ಕನ್ನಡವನ್ನು ಕೂಡ ಆ್ಯಡ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಓಕೆನಾ? ಇಷ್ಟೇ ಆಗಿತ್ತು ಈ ವಿಡಿಯೋ. ತಾವು ಕೂಡ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಹೇಗಿತ್ತು ಏನಂತೇಳಿ. ಹಾಗೆ ಮುಂದಿನ ದಿನಗಳಲ್ಲಿ ನ್ಯೂಸ್ ಇದರಲ್ಲಿ ಕನ್ನಡವನ್ನು ಆ್ಯಡ್ ಮಾಡ್ತಾರೆ. ಓಕೆನಾ? ನೋಡೋಣ ಏನಾಗುತ್ತೆ. ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.